ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ತುಲಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ರಾಶಿಫಲ ಹೇಗಿರಲಿದೆ, ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ, ಶಿಕ್ಷಣ ಮತ್ತು ಪರಿಹಾರಗಳು ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಸ್ನೇಹಿತರೆ, ವಿಡಿಯೋನೆಲ್ಲಿ ಕೂಡ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸೋದಿಷ್ಟೇ, ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಿದ್ರೆ ದಯವಿಟ್ಟು ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಮನೆಯಲ್ಲೇ ಮಾಡುವಂತಹ ಸರಳ ಪರಿಹಾರವನ್ನು ನನ್ನ ಚಾನಲ್ನಲ್ಲಿ ತಿಳಿಸಲಾಗುತ್ತದೆ. ಪ್ರತಿಯೊಬ್ಬರು ಅನುಸರಿಸುವುದರಿಂದ ಮುಂದಿನ ದಿನಗಳಲ್ಲಿ ಎದುರಾಗುವ ಕಷ್ಟವನ್ನು ಆದಷ್ಟು ತಡೆಗಟ್ಟಬಹುದು ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಚಿತ್ತ ಮೂರು ನಾಲ್ಕು ಪಾದ, ಸ್ವಾತಿ ನಾಲ್ಕು, ವಿಶಾಖ ಒಂದು ಎರಡು ಮೂರು ಪಾದ ಅಡಿಯಲ್ಲಿ ಜನಿಸಿದವರು ತುಲಾರಾಶಿಯಲ್ಲಿ ಬರುತ್ತಾರೆ. ಈ ರಾಶಿಯ ಅಧಿಪತಿ ಶುಕ್ರ. ಹಾಗಿದ್ರೆ ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದೀರಿ, ಶನಿದೇವರ ಕೃಪೆಯಿಂದ ಏನೆಲ್ಲ ಕಷ್ಟಗಳು ಎದುರಾಗಲಿದೆ, ಇದಕ್ಕೆಲ್ಲ ಪರಿಹಾರಗಳನ್ನು, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ತುಲಾರಾಶಿ ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಜಾತಕವನ್ನು ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ತುಲಾರಾಶಿಯ ಅಡಿಯಲ್ಲಿ ಜನಿಸಿದವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಸ್ಥಾನಗಳು ಹೀಗಿವೆ ಅಂತಲೇ ಹೇಳ್ಬೋದು. ಶನಿಯು ಕುಂಭದಲ್ಲಿ ಐದನೇ ಮನೆಯಲ್ಲಿ, ಮೀನದಲ್ಲಿ ರಾಹು ಆರನೇ ಮನೆಯಲ್ಲಿ ಮತ್ತು ಕೇತು ಇರುತ್ತಾರೆ. ಕನ್ಯಾ ರಾಶಿಯಲ್ಲಿ ಹನ್ನೆರಡನೇ ಮನೆಯಲ್ಲಿ, ಮೇ ಒಂದರವರೆಗೆ ಗುರುವು ಮೇಷದಲ್ಲಿ ಏಳನೇ ಮನೆಯಲ್ಲಿ ಮತ್ತು ವರ್ಷ ಪೂರ್ತಿ ವೃಷಭ ರಾಶಿಯಲ್ಲಿ ಎಂಟನೇ ಮನೆಯಲ್ಲಿ ಇರುತ್ತಾರೆ. ಸ್ನೇಹಿತರೆ, ಈ ಕಾರಣದಿಂದ ಏನೆಲ್ಲ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ನೋಡಲಿದ್ದೀರಿ ಅನ್ನೋದನ್ನ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯಲ್ಲಿ ಜನ್ಮ ಪಡೆದವರು ಕುಟುಂಬ, ಉದ್ಯೋಗ, ಆರ್ಥಿಕ ಸ್ಥಿತಿ, ಆರೋಗ್ಯ, ಶಿಕ್ಷಣ, ವ್ಯಾಪಾರ ಮತ್ತು ಇದಕ್ಕೆಲ್ಲ ಸಮಸ್ಯೆಗಳು ಕಂಡು ಬಂದಿದ್ದಲ್ಲಿ ಪರಿಹಾರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವಾಗ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ತುಲಾರಾಶಿಯವರಿಗೆ ಬೆಳವಣಿಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಯಾಕಂದರೆ ಹೊಸ ಅವಕಾಶಗಳು ಮತ್ತು ಎಚ್ಚರಿಕೆಯಿಂದ ಇರಬೇಕಾದ ಸಮಯಗಳು ಮಿಶ್ರ ಪ್ರಭಾವವನ್ನು ತರುತ್ತದೆ. ಶನಿ ವರ್ಷದ ಆರಂಭದಲ್ಲಿ ಕುಂಭ ರಾಶಿಯ ಐದನೇ ಭಾವದಲ್ಲಿ ಸಂಚರಿಸುತ್ತಾನೆ. ಇದರಿಂದ ನಿಮ್ಮ ಸೃಜನಾತ್ಮಕತೆ, ಜ್ಞಾನ ಮತ್ತು ಮಕ್ಕಳೊಂದಿಗೆ ಸಂಬಂಧಗಳು ಉತ್ತಮಗೊಳ್ಳುತ್ತವೆ. ಮೀನರಾಶಿಯ ಆರನೇ ಮನೆಯಲ್ಲಿ ರಾಹು ಸಂಚರಿಸುತ್ತಿದ್ದರಿಂದ ಆರೋಗ್ಯದಲ್ಲಿ ಸುಧಾರಣೆ ಮತ್ತು ಕೆಲಸದಲ್ಲಿ ಯಶಸ್ಸು ಲಭಿಸಬಹುದು.
ಆದರೆ ಕೆಲವು ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಎದುರಾಗಬಹುದು. ಮಾರ್ಚ್ ಮುಗಿದ ನಂತರ ಶನಿ ಆರನೇ ಭಾವಕ್ಕೆ ಪ್ರವೇಶಿಸುತ್ತಾರೆ. ಇದರ ಪರಿಣಾಮ ಕೆಲಸದಲ್ಲಿ ಶಿಸ್ತಿನ ಪ್ರವೃತ್ತಿ, ಆರೋಗ್ಯ ಸಂಬಂಧಿತ ಸಂರಕ್ಷಣೆಯ ಜಾಗೃತೆಯೊಂದಿಗೆ ಶತ್ರುಗಳನ್ನು ಸಮರ್ಥವಾಗಿ ಜಯಿಸುವ ಶಕ್ತಿ ಬೆಳೆಯುತ್ತದೆ. ಮೇ ಹದಿನೆಂಟರಂದು ರಾಹು ಐದನೇ ಮನೆಯಲ್ಲಿ ಪ್ರವೇಶಿಸುತ್ತಾರೆ ಸ್ನೇಹಿತರೆ. ಇದರಿಂದ ನಿಮ್ಮ ಸೃಜನಾತ್ಮಕ ಪ್ರಯತ್ನಗಳನ್ನು ಮತ್ತು ಮಕ್ಕಳ ಜೊತೆಗಿನ ಸಂಬಂಧಗಳಲ್ಲಿ ಎಚ್ಚರಿಕೆ ಅಗತ್ಯ ಅಂತಲೇ ಹೇಳ್ಬೋದು. ಗುರು ವೃಷಭ ರಾಶಿಗೆ ಎಂಟನೇ ಮನೆಯಲ್ಲಿ ವರ್ಷದ ಆರಂಭದಲ್ಲಿ ಸಂಚರಿಸುತ್ತಾರೆ. ಇದು ಪಿತೃತ್ವ, ಆಸ್ತಿ ಹಂಚಿಕೆ ಅಥವಾ ಹೂಡಿಕೆಗಳಲ್ಲಿ ಕೆಲವು ಸಂಕಷ್ಟಗಳು ಉಂಟಾಗಬಹುದು. ಆದರೆ ಮೇ ಹದಿನಾಲ್ಕರಂದು ಗುರು ಮಿಥುನ ರಾಶಿಯ ಒಂಬತ್ತನೇ ಭಾವಕ್ಕೆ ಪ್ರವೇಶಿಸುತ್ತಾರೆ. ಇದರಿಂದ ದೂರ ಪ್ರಯಾಣ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಉನ್ನತ ಶಿಕ್ಷಣದ ಅವಕಾಶಗಳು ಒದಗುತ್ತವೆ. ಡಿಸೆಂಬರ್ ವೇಳೆಗೆ ಗುರು ಕಟಕ ರಾಶಿ ಮೂಲಕ ವೇಗವಾಗಿ ಸಂಚರಿಸಿ ಮತ್ತೆ ಮಿಥುನ ರಾಶಿಯಲ್ಲಿ ಪ್ರವೇಶಿಸುತ್ತಾರೆ. ಇದರಿಂದ ಉದ್ಯೋಗ, ಆಧ್ಯಾತ್ಮಿಕತೆಯ ಬೆಳವಣಿಗೆ ಮತ್ತು ವೃತ್ತಿ ಕ್ಷೇತ್ರದಲ್ಲಿ ಮಹತ್ವದ ಬದಲಾವಣೆಗಳು ಉಂಟಾಗುವ ಸಾಧ್ಯತೆಗಳಿವೆ ಸ್ನೇಹಿತರೆ. ಹಾಗಿದ್ರೆ ಗುರುಬಲ ಶನಿ ಬಲದಿಂದ ನಿಮ್ಮ ಉದ್ಯೋಗದಲ್ಲಿ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉತ್ತೀರ್ಣನ ಅಥವಾ ಸಮಸ್ಯೆಗಳು ನಿವಾರಣೆಯಾಗುತ್ತವ ಅನ್ನೋದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಇದರ ಬಗ್ಗೆ ಹೇಳೋದಾದರೆ, ನಿಮ್ಮ ವೃತ್ತಿ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯ ಉದ್ಯೋಗಿಗಳು ಬಾಳಿನಲ್ಲಿ ವೃದ್ಧಿ ಮತ್ತು ಸಮಸ್ಯೆಗಳು ಮಿಶ್ರ ಅನುಭವಗಳನ್ನು ಇರುತ್ತವೆ. ಶನಿಯ ಪ್ರಭಾವದಿಂದ ಆರಂಭದಲ್ಲಿ, ಅಂದರೆ ಶನಿಯ ಪ್ರಭಾವದಿಂದ ನಿಮ್ಮ ವೃತ್ತಿ ಜೀವನದ ಪ್ರಾರಂಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ನೇಹಿತರೆ ಕಾರ್ಯಕ್ಷೇತ್ರದಲ್ಲಿ ಕೆಲವು ಅಡಚಣೆಗಳನ್ನು ಎದುರಿಸಬೇಕಾಗುತ್ತದೆ. ಇದು ಮುಖ್ಯವಾಗಿ ಅಜ್ಞಾತ ಶತ್ರುಗಳು ಮತ್ತು ಸ್ಪರ್ಧಾತ್ಮಕ ಸಹೋದ್ಯೋಗಿಗಳಿಂದ ಇರುತ್ತದೆ. ಇದು ಮೇಯ್ನಾಗಿ ತಿಳ್ಕೊಳ್ಳಿ. ಈ ಸಮಯದಲ್ಲಿ ಹೊಸ ಉದ್ಯೋಗ ಹುಡುಕುವುದಕ್ಕಿಂತ ಈಗಿರುವ ಕೆಲಸದಲ್ಲಿ ಸ್ಥಿರತೆಯನ್ನು ಕಾಪಾಡುವುದು ಒಳಿತು. ನಿಯೋಜಿತ ಯೋಜನೆ ಮತ್ತು ಸಹನೆಯಿಂದ ನಿಮ್ಮ ಕೆಲಸದಲ್ಲಿ ಶ್ರದ್ಧೆಯಿಂದ ಶ್ರಮಿಸಿ ಈ ಸಮಯವನ್ನು ನೀವು ಯಶಸ್ವಿಯಾಗಿ ನಿರ್ವಹಿಸಬಹುದು. ಹೊಸ ಕೆಲಸದಲ್ಲಿ ಅವಕಾಶಗಳೊಂದಿಗೆ ಬಲವಾದ ಶ್ರದ್ಧೆ ಮತ್ತು ಸಂಯಮ ಅಗತ್ಯ ಅಂತಲೇ ಹೇಳ್ಬೋದು. ಇನ್ನು ಮೇ ತಿಂಗಳ ನಂತರ ಗುರು ಒಂಬತ್ತನೆಯ ಮನೆಯಲ್ಲಿ ಪ್ರವೇಶಿಸುತ್ತಾರೆ. ಈ ಸಮಯದಲ್ಲಿ ಕೆಲಸದ ಪರಿಸ್ಥಿತಿಗಳು ಸುಧಾರಿಸುತ್ತವೆ. ಉದ್ಯೋಗದಲ್ಲಿ ಉತ್ತರಣ, ಸ್ಥಾನಮಾನದಲ್ಲಿ ಬೆಳವಣಿಗೆ ಮತ್ತು ಹೆಚ್ಚುವರಿ ಆದಾಯದ ಸಾಧ್ಯತೆಗಳಿವೆ ಸ್ನೇಹಿತರೆ. ಇನ್ನು ಗುರು ಅನುಗ್ರಹದಿಂದ ನಿಮ್ಮ ಪ್ರಯತ್ನಗಳಿಗೆ ಪುರಸ್ಕಾರ ದೊರೆಯುತ್ತದೆ. ನೌಕರರಿಗೆ ಪ್ರಮೋಷನ್ಗಳು ಅಥವಾ ವೇತನ ಹೆಚ್ಚಳವಾಗುವ ಸಂಭವ ಲಭಿಸಲಿದೆ ಅಂತಲೇ ಹೇಳ್ಬೋದು. ವೇತನ ಹೆಚ್ಚಳ ಲಭಿಸುವ ಸಾಧ್ಯತೆ ಕೂಡ ಅತಿ ಹೆಚ್ಚಾಗಿ ಕಾಣಿಸುತ್ತಿದೆ ಮೇ ನಂತರ.
ಇದೇ ಮಾರ್ಗದರ್ಶಕರು, ಶಿಕ್ಷಕರು ಅಥವಾ ಸಲಹೆಗಾರರಾಗಿ ಕೆಲಸ ಮಾಡುತ್ತಿರುವವರಿಗೆ ಹೆಸರು, ಕೀರ್ತಿ ಮತ್ತು ಒಪ್ಪಿಗೆಯ ಅವಕಾಶ ದೊರೆಯುತ್ತದೆ. ಮೇನಿಂದ ಐದನೇ ಮನೆಯಲ್ಲಿ ಕೇತು ಸಂಚರಿಸುವುದರಿಂದ ನಿಮ್ಮ ಸಲಹೆಗಳು ಅಥವಾ ಆಲೋಚನೆಗಳು ಸಮರ್ಥವೆಂಬ ಭಾವನೆ ಹೆಚ್ಚಾಗುತ್ತದೆ. ಇದು ಅಹಂಕಾರವನ್ನು ಉಂಟು ಮಾಡಿ ಸಹೋದ್ಯೋಗಿಗಳ ಜೊತೆ ಮನಸ್ತಾಪವನ್ನುಂಟು ಮಾಡಬಹುದು. ಈ ಸಂದರ್ಭದಲ್ಲಿ ಇತರರ ಅಭಿಪ್ರಾಯಗಳಿಗೆ ಗೌರವ ತೋರುವುದರಿಂದ ಈ ಸಮಸ್ಯೆ ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಇದೀಗ ಗುರುವಿನ ಅನುಗ್ರಹ ಅಂದರೆ ಗುರುವಿನ ಅನುಗ್ರಹ ಉತ್ತಮ ಫಲಿತಾಂಶಗಳನ್ನು ನೀಡಿದರೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಎಚ್ಚರಿಕೆಯಿಂದ ಇರಬೇಕು. ಅನಗತ್ಯ ಯೋಚನೆಗಳಿಂದ ತೆಗೆದುಕೊಳ್ಳಬಾರದು. ತಾಳ್ಮೆಯಿಂದ ಮತ್ತು ದೃಢ ಚಿಂತನೆಯೊಂದಿಗೆ ಮುಂದುವರಿದರೆ ಎರಡು ಸಾವಿರದ ಇಪ್ಪತ್ತೈದು ಉದ್ಯೋಗದಲ್ಲಿ ಪ್ರಗತಿಗೆ ಮತ್ತು ಭವಿಷ್ಯಕ್ಕೆ ಬಲವಾದ ಅಡಿಪಾಯವನ್ನು ಹಾಕಲು ಬಹಳಷ್ಟು ಸಹಕಾರ ಮಾಡುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಾಭ ಗಳಿಸ್ತಾರಾ ಅಥವಾ ಸಾಲಗಳು ತೀರ್ತವ, ಏನೆಲ್ಲ ಅದೃಷ್ಟವನ್ನು ನೋಡಲಿದ್ದಾರೆ ಶನಿ ಪ್ರಭಾವದಿಂದ ಅನ್ನೋದನ್ನ ನೋಡ್ತಾ ಹೋಗೋಣ. ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಆರ್ಥಿಕವಾಗಿ ಬಹಳ ಅನುಕೂಲಕರವಾಗಿರುತ್ತದೆ ಸ್ನೇಹಿತರೆ. ಹಿಂದಿನ ವರ್ಷಗಳಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಿದ ನೀವು ಈ ವರ್ಷದಿಂದ ಸ್ಥಿರ ಆದಾಯ ಮತ್ತು ಆಸ್ತಿ ವೃದ್ಧಿಯನ್ನು ಅನುಭವಿಸುತ್ತೀರಿ. ವೃತ್ತಿಯಲ್ಲಿ ಪ್ರಗತಿ ಮತ್ತು ವ್ಯಾಪಾರದ ಸ್ಥಿರತೆಯಿಂದ ನಿಮ್ಮ ಆದಾಯ ನಿರಂತರವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಹೆಚ್ಚು ಉಳಿತಾಯ ಮಾಡುತ್ತೀರಿ. ಇದು ರಿಯಲ್ ಎಸ್ಟೇಟ್, ಆಭರಣಗಳು ಅಥವಾ ವಾಹನಗಳಂತಹ ಅಮೂಲ್ಯವಾದ ಆಸ್ತಿಗಳಿಗೆ ಹೂಡಿಕೆ ಮಾಡಲು ಸೂಕ್ತ ಸಮಯ ಅಂತಲೇ ಹೇಳ್ಬೋದು. ಹೊಸ ಮನೆ ಖರೀದಿಸಲು ಅಥವಾ ಈಗಿರುವ ಮನೆಗೆ ಸುಧಾರಣೆ ಮಾಡಲು ಯೋಚಿಸುತ್ತಿರುವವರಿಗೆ ಈ ವರ್ಷ ಬಹಳ ಅನುಕೂಲಕರವಾಗಿರುತ್ತದೆ ಸ್ನೇಹಿತರೆ. ಇನ್ನು ಮೇ ತಿಂಗಳ ಬಳಿಕ ಗುರು ಒಂಬತ್ತನೇ ಭಾವಕ್ಕೆ ಪ್ರವೇಶಿಸುತ್ತಾರೆ. ಇದು ನಿಮಗೆ ಆರ್ಥಿಕ ವೃದ್ಧಿ ಮತ್ತು ಹೂಡಿಕೆ ಅವಕಾಶಗಳನ್ನು ಹೆಚ್ಚು ಒದಗಿಸುತ್ತದೆ. ರಿಯಲ್ ಎಸ್ಟೇಟ್, ಶಿಕ್ಷಣ ಅಥವಾ ದೀರ್ಘಕಾಲಿಕ ಹೂಡಿಕೆಗಳಲ್ಲಿ ಹೂಡಿಕೆ ಮಾಡಲು ಇದು ಉತ್ತಮ ಸಮಯ. ಕುಟುಂಬ ಸಂಬಂಧಿತ ವೆಚ್ಚಗಳು, ಮದುವೆಗಳು, ಧಾರ್ಮಿಕ ಕಾರ್ಯಕ್ರಮಗಳು ಅಥವಾ ಪೂಜೆಗಳಂತಹ ಶುಭ ಕಾರ್ಯಗಳಿಗೆ ವೆಚ್ಚವಾಗಬಹುದು. ಈ ಖರ್ಚುಗಳು ನಿಮ್ಮ ಕುಟುಂಬ ಸಂಬಂಧಗಳನ್ನು ಬಲಪಡಿಸುತ್ತವೆ ಮತ್ತು ಸಂತೃಪ್ತಿಯನ್ನು ತರುತ್ತವೆ. ತುಲಾರಾಶಿಯವರು ಅರ್ಥಶಾಸ್ತ್ರದಲ್ಲಿ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸಿ ದೀರ್ಘಕಾಲಿಕ ಹೂಡಿಕೆಗಳಿಗೆ ಒತ್ತು ನೀಡಬೇಕು. ಸೂಕ್ತ ಹೂಡಿಕೆ ತಂತ್ರಕ್ಕಾಗಿ ಆರ್ಥಿಕ ನಿಪುಣರ ಸಲಹೆ ಪಡೆಯುವುದು ಉತ್ತಮ. ಖರ್ಚು ಮತ್ತು ಉಳಿತಾಯದ ನಡುವೆ ಸಮತೋಲನವನ್ನು ಕಾಯ್ದುಕೊಂಡು ಸುರಕ್ಷಿತ ಹೂಡಿಕೆಗಳ ಕಡೆಗೆ ಗಮನ ಹರಿಸಿದರೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ತುಲಾರಾಶಿಯವರಿಗೆ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತದೆ ಮತ್ತು ವೃದ್ಧಿಯಿಂದ ತರಲಿದೆ ಅಂತಲೇ ಹೇಳ್ಬೋದು.
ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಅಧಿಕ ಲಾಭವನ್ನು ನಿಮ್ಮ ವೃತ್ತಿ ಜೀವನದಲ್ಲಿ ನೋಡಲಿದ್ದೀರಿ ಸ್ನೇಹಿತರೆ. ಯೋಚನೆ ಮಾಡಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೆ ಅಥವಾ ಹಿರಿಯರ ಸಲಹೆಯನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ, ಇನ್ನು ಮುಂದಿನದಾಗಿ ನಿಮ್ಮ ಕುಟುಂಬ ಜೀವನದಲ್ಲಿ ತುಲಾರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂತೋಷಕರವಾದ ಜೀವನವನ್ನು ನೋಡ್ತಾರಾ, ಇಲ್ಲ ಮದುವೆ ಯೋಗ ಇದೆಯಾ, ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದಾರೆ ಶನಿ ಪ್ರಭಾವದಿಂದ ಅನ್ನೋದನ್ನ ನೋಡ್ತಾ ಹೋಗೋಣ. ತುಲಾರಾಶಿಯವರಿಗೆ ಶನಿ ಬಲದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಟುಂಬ ಜೀವನ ಸಾಮಾನ್ಯವಾಗಿ ಸಂತೋಷಕರ ಮತ್ತು ಸಮತೋಲನದ ಮನೆಯ ಪರಿಸರವು ಶಾಂತಿಯಿಂದ ಕೂಡಿರುತ್ತದೆ. ಆದರೆ ವರ್ಷದ ಆರಂಭದಲ್ಲಿ ವೃತ್ತಿಯ ಒತ್ತಡದಿಂದ ನೀವು ಕುಟುಂಬ ಸದಸ್ಯರ ಜೊತೆ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗದಿರಬಹುದು ಸ್ನೇಹಿತರೆ. ಈ ಸಂದರ್ಭ ಸ್ಪಷ್ಟ ಸಂವಹನ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆಯಿಂದ ಸಂಬಂಧಗಳು ಬಲಗೊಳ್ಳುತ್ತವೆ. ಉದ್ಯೋಗ ಮತ್ತು ಕುಟುಂಬದ ನಡುವೆ ಸಮತೋಲನ ಕಾಪಾಡಿಕೊಳ್ಳುವುದರಿಂದ ಸಂಬಂಧಗಳಲ್ಲಿ ಚಲನೆ ಉಂಟಾಗಬಹುದು. ಇನ್ನು ಮೇ ತಿಂಗಳ ಬಳಿಕ ಗುರುವಿನ ಪ್ರಭಾವದಿಂದ ನೀವು ಸಾಮಾಜಿಕ ಬಾಳಿನಲ್ಲಿ ಹೆಚ್ಚಿನ ಆಸಕ್ತಿ ತೋರುತ್ತೀರಿ. ಧಾರ್ಮಿಕ ಕಾರ್ಯಕ್ರಮಗಳು, ಉತ್ಸವಗಳು ಅಥವಾ ಸಾಮಾಜಿಕ ಸೇವೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶಗಳು ದೊರೆಯುತ್ತವೆ. ಸ್ನೇಹಿತರು, ಸಹೋದರರು ಮತ್ತು ಬಂಧುಗಳು ನಿಮ್ಮ ವಯಸ್ಸಿನಲ್ಲಿ ಮೌಲ್ಯವನ್ನು, ಬೆಂಬಲವನ್ನು ನೀಡುತ್ತಾರೆ. ಇದರ ಪರಿಣಾಮವಾಗಿ ಕುಟುಂಬದಲ್ಲಿ ಶ್ರದ್ಧೆ ಮತ್ತು ಸಹಕಾರದ ವಾತಾವರಣ ನಿರ್ಮಾಣವಾಗುತ್ತದೆ. ಇನ್ನು ವರ್ಷದ ಎರಡನೇ ಭಾಗದಲ್ಲಿ ನಿಮ್ಮ ಮಕ್ಕಳಿಗೆ ಪ್ರಗತಿ ಕಂಡುಬರುತ್ತದೆ. ಆದರೆ ಅವರು ಆರೋಗ್ಯ ಸಂಬಂಧಿತ ಕೆಲವು ಚಿಂತೆಗಳು ಇರಬಹುದು. ಈ ಸಂದರ್ಭ ಆತಂಕಕ್ಕಿಂತ ಸೂಕ್ತ ವೈದ್ಯಕೀಯ ಸಲಹೆ ಮತ್ತು ಸಹಾಯ ನೀಡುವುದರಿಂದ ಸಮಸ್ಯೆ ನಿವಾರಣೆಯಾಗುತ್ತದೆ. ಗುರುನ ಅನುಗ್ರಹದಿಂದ ಮಕ್ಕಳ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಶೀಘ್ರದಲ್ಲಿಯೇ ಪರಿಹಾರಗೊಳ್ಳುತ್ತವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಕುಟುಂಬ ಸಂಬಂಧಗಳಿಗೆ ತುಂಬ ಅನುಕೂಲಕರವಾಗಿರಲಿದೆ. ಕುಟುಂಬ ಸದಸ್ಯರೊಂದಿಗೆ ಸ್ಪೆಂಡ್ ಮಾಡುವ ಸಮಯ, ಅಂದರೆ ಟೈಮನ್ನು ಕೊಡುವ ಸಮಯ ಮತ್ತು ಪರಸ್ಪರ ಗೌರವದಿಂದ ತಮಗಾದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಕುಟುಂಬದಲ್ಲಿ ಶಾಂತಿ, ಐಕ್ಯತೆ ಮತ್ತು ಸಂತೋಷ ಹೆಚ್ಚಾಗಿ ನಿಮ್ಮ ಜೀವನಕ್ಕೆ ಸಕಾರಾತ್ಮಕ ದಿಕ್ಕನ್ನು ನೀಡುತ್ತದೆ ಸ್ನೇಹಿತರೆ. ಇನ್ನು ತುಲಾರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಸ್ನೇಹಿತರೆ, ತುಲಾರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಜಾಗೃತೆ ವಹಿಸಬೇಕು, ಏನೆಲ್ಲ ಅದೃಷ್ಟವನ್ನು ನೋಡಲಿದ್ದೀರಿ, ನಿಮ್ಮ ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿದೆ ನೋಡ್ತಾ ಹೋಗೋಣ. ಶನಿ ಬಲದಿಂದ ತುಲಾರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ವಿಶೇಷವಾಗಿ ವರ್ಷದ ಮೊದಲಾರ್ಧದಲ್ಲಿ ಎಂಟನೇ ಭಾವದಲ್ಲಿ ಗುರುವಿನ ಸಂಚಾರದಿಂದ ನಿಮ್ಮ ಲಿವರ್, ಮೂಳೆ, ನರ ಸಂಬಂಧಿತ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ. ಮುಖ್ಯವಾಗಿ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿರುವವರಿಗೆ ಹೆಚ್ಚು ಜಾಗೃತೆ ಅಗತ್ಯ.
ಆರೋಗ್ಯದ ಸಮಸ್ಯೆಗಳನ್ನು ದೂರವಿರಿಸಲು ಸಮತೋಲನದ ಆಹಾರ ಸೇವನೆ, ನಿಯಮಿತ ವ್ಯಾಯಾಮ ಮತ್ತು ನಿದ್ರಾ ಚಕ್ರವನ್ನು ಅನುಸರಿಸುವುದು ಮುಖ್ಯ. ನಿಯಮಿತ ವೈದ್ಯಕೀಯ ತಪಾಸಣೆಗಳಿಂದ ಇಂತಹ ಸಮಸ್ಯೆಗಳನ್ನು ಮುಂಚಿತವಾಗಿ ತಡೆಗಟ್ಟಬಹುದು ಸ್ನೇಹಿತರೆ. ಯಾವುದರ ಬಗ್ಗೆ ನಿಮ್ಮ ಆರೋಗ್ಯವನ್ನು ಜಾಗರೂಕತೆ ವಹಿಸಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಮಾನಸಿಕ ಆರೋಗ್ಯದ ಮೇಲೂ ಸಮಾನ ಪ್ರಮಾಣದ ಗಮನ ಹರಿಸಬೇಕು. ಮೊದಲಾರ್ಧದಲ್ಲಿ ಕೇತು ಮತ್ತು ಶನಿ ಗ್ರಹದ ಪ್ರಭಾವದಿಂದ ಒತ್ತಡ ಮತ್ತು ಭಾವನಾತ್ಮಕ ಆಲೋಚನೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಧ್ಯಾನ, ಯೋಗ ಮತ್ತು ವಿಶ್ರಾಂತಿ ತಂತ್ರಗಳನ್ನು ಅನುಸರಿಸುವುದು ಆಲೋಚನೆಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಮತ್ತು ಮನಸ್ಸಿನ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಕಾರಿಯಾಗುತ್ತದೆ. ಮೇ ತಿಂಗಳ ಬಳಿಕ ಒಂಬತ್ತನೇ ಭಾವಕ್ಕೆ ಗುರುವಿನ ಪ್ರವೇಶವು ಆರೋಗ್ಯದ ಹಿತವನ್ನು ಒದಗಿಸುತ್ತದೆ. ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಶರೀರದ ಶಕ್ತಿಯು ಪುನರ್ಸ್ಥಾಪಿಸುತ್ತದೆ. ಪ್ರಕೃತಿಯೊಡನೆ ಸಮಯ ಕಳೆಯುವುದು ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವುದು ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿಯನ್ನು ತರಲಿದೆ ಸ್ನೇಹಿತರೆ. ಎಲ್ಲ ರೀತಿಯ ಸಮಗ್ರ ಆರೋಗ್ಯ ಕಾಳಜಿ ಮತ್ತು ದಿನನಿತ್ಯದ ಶಿಸ್ತುಗಳನ್ನು ಪಾಲಿಸುವ ಮೂಲಕ ತುಲಾರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೀವನಶೀಲತೆಯನ್ನು, ಶಕ್ತಿಯನ್ನು ಮತ್ತು ಉತ್ಸಾಹವನ್ನು ಕಾಪಾಡಿಕೊಳ್ಳುತ್ತಾರೆ. ಆರೋಗ್ಯದ ಕುರಿತು ಜಾಗೃತೆಯಿಂದ ಉತ್ತಮ ವರ್ಷವನ್ನು ಅನುಭವಿಸಲು ಸಾಧ್ಯ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲಿ ಇರುವ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಯಶಸ್ಸನ್ನು ತರುತ್ತದ, ಹೂಡಿಕೆ ಮಾಡ್ಬೋದಾ ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವ್ಯಾಪಾರದಲ್ಲಿರುವ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಮೊದಲಾರ್ಧದಲ್ಲಿ ಸ್ಥಿರ ಪ್ರಗತಿ ಮತ್ತು ಹೂಡಿಕೆಗಳಲ್ಲಿ ಜಾಗೃತೆ ಇರಬೇಕಾದ ಅವಶ್ಯಕತೆ ಇದೆ. ಶನಿಗ್ರಹದ ಪ್ರಭಾವದಿಂದ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಅಲ್ಪ ಮಟ್ಟದ ಉದ್ವೇಗತೆ ಅಥವಾ ಗೊಂದಲ ಉಂಟಾಗಬಹುದು. ಮಿತಿಯಾದ ಹೂಡಿಕೆ ಮತ್ತು ಆಂತರಿಕ ಆಡಳಿತದ ಬಲವರ್ಧನೆಗೆ ಪ್ರಾಧಾನ್ಯ ನೀಡುವುದು ಉತ್ತಮ. ಸ್ನೇಹಿತರೆ, ಈ ಸಮಯದಲ್ಲಿ ಹೊಸ ಯೋಜನೆಗಳನ್ನು ಆರಂಭಿಸುವ ಬದಲು ಈಗಿರುವ ವ್ಯಾಪಾರವನ್ನು ನೀಟಾಗಿ ಮಿತಿಯೊಳಗೆ ಬಲಪಡಿಸಿಕೊಳ್ಳುವುದು ಉತ್ತಮ. ಈಗಿರುವ ಕೆಲಸವನ್ನೇ ಕಾಪಾಡಿಕೊಳ್ಳುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಮೇ ತಿಂಗಳ ನಂತರ ಒಂಬತ್ತನೇ ಭಾವಕ್ಕೆ ಗುರು ಪ್ರವೇಶಿಸುವುದರಿಂದ ವ್ಯಾಪಾರ ವೃದ್ಧಿಗೆ ಹೊಸ ಅವಕಾಶಗಳು ಸಿಗುತ್ತವೆ. ವ್ಯಾಪಾರ ವಿಸ್ತರಣೆ, ಹೊಸ ಮಾರುಕಟ್ಟೆಗಳನ್ನು ಹರಿಯುವುದು ಮತ್ತು ಬ್ರ್ಯಾಂಡ್ ನಿಲುವು ಬಲಪಡಿಸಲು ಇದು ಅತ್ಯುತ್ತಮ ಕಾಲ ಅಂತಲೇ ಹೇಳ್ಬೋದು. ಇನ್ನು ಹೊಸ ಗ್ರಾಹಕರನ್ನು ಆಕರ್ಷಿಸುವ ನಿಮ್ಮ ಯತ್ನಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ಸಹಕರಿಸುವವರೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಂಡರೆ ನಿಮ್ಮ ವ್ಯಾಪಾರಕ್ಕೆ ನಿರಂತರ ಬೆಂಬಲ ದೊರೆಯುತ್ತದೆ. ನಿಮ್ಮ ಹೊಣೆಗಾರಿಕೆಗಳು ಹೆಚ್ಚಿದ್ದರೂ ವೇಗವಾಗಿ ಆರ್ಥಿಕ ಸಹಾಯ ಅಥವಾ ನವೀಕರಣದ ಅವಕಾಶಗಳನ್ನು ಬಳಸಿ ಹೆಚ್ಚಿನ ಲಾಭ ಪಡೆಯಬಹುದು. ವ್ಯಾಪಾರದಲ್ಲಿ ಶ್ರದ್ಧೆ, ಕೌಶಲ್ಯದ ಸಮತೋಲನ ಮತ್ತು ಶ್ರದ್ಧೆಯಿಂದ ನೀತಿ ಯೋಜನೆಗಳು ಅನುಸರಣೆ ಪ್ರಗತಿಗೆ ಸಹಕಾರಿಯಾಗುತ್ತದೆ.
ನಿಯಂತ್ರಿತ ಜಾಣ್ಮೆಯಿಂದ ಹೂಡಿಕೆ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ವ್ಯಾಪಾರವು ಸ್ಥಿರವಾಗಿರುವುದರೊಂದಿಗೆ ನಿರೀಕ್ಷಿತ ಯಶಸ್ಸನ್ನು ಸಾಧಿಸುತ್ತದೆ. ದೊಡ್ಡ ರಿಸ್ಕ್ ತೆಗೆದುಕೊಳ್ಳೋದು ಹಾಗೆ ನಿಮ್ಮ ಪಾಲುದಾರಿಕೆ ಮತ್ತು ಆರ್ಥಿಕ ನಿರ್ಧಾರಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಈ ವರ್ಷವು ನಿಮ್ಮ ವ್ಯಾಪಾರಕ್ಕೆ ಅಭಿವೃದ್ಧಿಯನ್ನು ತರಲಿದೆ, ಒಳ್ಳೆಯ ಕಾಲವಿದೆ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಹೇಳೋದಾದರೆ, ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಗುರುಗೋಚರ ಪರಿಣಾಮಕಾರಿಯೇ ಅನ್ನೋದನ್ನ ನೋಡೋದಾದರೆ, ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ವಿಶೇಷವಾಗಿ ಅನುಕೂಲಕರವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು, ಉನ್ನತ ಶಿಕ್ಷಣ ಅಥವಾ ಕೌಶಲ್ಯ ಅಭಿವೃದ್ಧಿ ಕೋರ್ಸ್ಗಳಲ್ಲಿರುವವರಿಗೆ ಈ ವರ್ಷ ಹೆಚ್ಚಿನ ಯಶಸ್ಸು ದೊರೆಯುವ ಸಾಧ್ಯತೆ ಇದೆ. ಎಂಟನೇ ಭಾವದಲ್ಲಿ ಗುರುವಿನ ಸಂಚಾರದಿಂದ ನಿಮ್ಮ ಜ್ಞಾನ, ಮನಸ್ಸಿನ ಏಕಾಗ್ರತೆ ಹೆಚ್ಚಾಗುತ್ತದೆ. ಈ ಸಮಯವು ಸಂಶೋಧನೆ, ಉನ್ನತ ವಿದ್ಯಾಭ್ಯಾಸ ಮತ್ತು ಪರೀಕ್ಷೆಗಳಿಗೆ ತಯಾರಿಗಾಗಿ ಸೂಕ್ತವಾಗಿದೆ. ಆದರೆ ಪರೀಕ್ಷಾ ಸಮಯದಲ್ಲಿ ಸ್ವಲ್ಪವಾದ ಅಡ್ಡಿಗಳು ಎದುರಾಗಬಹುದು. ತಪ್ಪು ಕಲ್ಪನೆಗಳಿಂದ ದೂರವಿದ್ದು ಸ್ಪಷ್ಟ ದಿಕ್ಕನ್ನು ಅನುಸರಿಸುವುದು ಉತ್ತಮ. ಮೇ ತಿಂಗಳ ನಂತರ ಗುರು ಒಂಬತ್ತನೇ ಭಾವಕ್ಕೆ ಪ್ರವೇಶಿಸುತ್ತಾರೆ. ಈ ಬದಲಾವಣೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಮತ್ತಷ್ಟು ಹೊಸ ಅವಕಾಶಗಳನ್ನು ತರುತ್ತದೆ. ತಂತ್ರಜ್ಞಾನ, ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ಸ್ ಮತ್ತು ವಿದೇಶಿ ವಿದ್ಯಾಭ್ಯಾಸವನ್ನು ಉದ್ದೇಶಿಸುವವರು ವಿದ್ಯಾರ್ಥಿಗಳಿಗೆ ಇದು ಬಹಳ ಅನುಕೂಲಕರ ಸಮಯವಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಪಠ್ಯ ವಿಷಯದಂತಹ ವಿದ್ಯಾರ್ಥಿ ವೇತನಗಳು ಸಾಧ್ಯತೆಗಳು ಹೆಚ್ಚಾಗುತ್ತವೆ. ವೃತ್ತಿ ನಿಟ್ಟಿನಲ್ಲಿ ಅಧ್ಯಯನ ಕೋರ್ಸ್ಗಳು ಮತ್ತು ತರಬೇತಿಗಳನ್ನು ಆರಂಭಿಸಲು ಇದು ಉತ್ತಮ ಕಾಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ಲವೂ ಕೂಡ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಶ್ರ ಫಲಗಳನ್ನು ನೋಡಲಿದ್ದೀರಿ. ಇದರ ಜೊತೆಗೆ ನಿಮಗೆ ಆರ್ಥಿಕ ಸಮಸ್ಯೆ ಮತ್ತು ಗುರುಗೋಚರವು ಆರ್ಥಿಕ ಸಮಸ್ಯೆಗಳನ್ನು ಹೆಚ್ಚಿಸಲು ಹಾಗೂ ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನು ಹೆಚ್ಚು ಮಾಡುವುದಕ್ಕೆ ಒಂದು ಸರಳ ಪರಿಹಾರವಿದೆ. ಈ ಪರಿಹಾರಗಳನ್ನು ತುಲಾರಾಶಿಯವರು ಮಾಡಿ. ಸ್ನೇಹಿತರೆ, ಪ್ರತಿ ಗುರುವಾರ ಗುರುಸ್ತೋತ್ರ ಪಠಣ ಅಥವಾ ಗುರುಮಂತ್ರ ಜಪವನ್ನು ಮಾಡುವುದು ಉತ್ತಮ. ಜೊತೆಗೆ ಗುರುವಾರ ದಿನ ನವಗ್ರಹ ದೇವಾಲಯದಲ್ಲಿ ಬೃಹಸ್ಪತಿ ಪೂಜೆ ಅಥವಾ ಗುರುಚರಿತ್ರೆ ಪಠಣವು ಸಹ ಈ ಅವಧಿಯಲ್ಲಿ ಸೂಕ್ತ ಪರಿಹಾರ ಅಂತಲೇ ಹೇಳ್ಬೋದು. ಇನ್ನು ಪ್ರತಿ ಶನಿವಾರ ಶನಿದೇವರ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆಯನ್ನು ಮಾಡಿಸುವುದು, ಶನಿ ಸ್ತೋತ್ರವನ್ನು ಪಠಿಸುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಮುಕ್ತಿಯಾಗಲಿದೆ ಅಂತಲೇ ಹೇಳ್ಬೋದು. ತಪ್ಪದೇ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ತುಲಾರಾಶಿಯವರು ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೀನಿ, ಫಾಲೋ ಮಾಡಿ ಅಂತ ಹೇಳ್ತಾ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.